ನಮಸ್ಕಾರ ವೀಕ್ಷಕರೇ ಕರ್ನಾಟಕ ಪವರ್ ಟಿವಿ ನ್ಯೂಸ್ ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಅಮಚವಾಡಿ ಗ್ರಾಮದಲ್ಲಿ ಕಿಚ್ಚಾ ಸುದೀಪ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕಿಚ್ಚಾ ಕಪ್ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜ್ಯ. ಜಾಮರಾಜ ನಗರ ತಾಲ್ಲೂಕಿನ ಅಮಚವಾಡಿ ಗ್ರಾಮದಲಿ ಅಭಿನಯ ಚಕ್ರವರ್ತಿ ಕಿಚ್ಚಾ ಸುದೀಪ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕಿಚ್ಚಾ ಕಪ್ ಕ್ರಿಕೆಟ್ ಟೂರ್ನಮೆಂಟ್ ಢಮಿಕೊಂಡಿದ್ದು ಸಮಾರೋಪ ಸಮಾರಂಭ ದಿನಾಂಕ ಗುರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿದ್ದು ಆ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ರಾಷ್ಟ್ರೀಯ ಆಲ್ ಇಂಡಿಯಾ ಬಾದ್ಶಾ ಕಿಚ್ಚಾ ಸುದೀಪ್ ಸೇರಿಯ ರಾಷ್ಟ್ರ ಉಪಾಧ್ಯಕ್ಷರಾದ ಜಗದೀಶ್ ಜಗ್ಗೀರ್ ಅವರು ಹಾಗೂ ಚಾಮರಾಜನಗರ ಜಿಲ್ಲಾಧ್ಯಕ್ಷರು ಸಿ ನಾಗೇಂದ್ರ ನಾಯ್ಕರವರನ್ನ ಸಮಾರಂಭಕ್ಕೆ ಆಗಮಿಸಿ ಯಶಸ್ವಿಗೊಳಿಸುವಂತೆ ಅಮಚವಾಡಿ ಗ್ರಾಮದ ಕಿಚ್ಚ ಸುದೀಪ್ ಸೇನಾ ಸಮಿತಿಯಿಂದ ಆಹ್ವಾನ ಪತ್ರಿಕೆ ನೀಡಿ ಗೌರವ ಸಮರ್ಪಣೆ ಮಾಡಿದರು ಈ ಸಂದರ್ಭದಲ್ಲಿ ಕಿಚ್ಚಾ ಸುದೀಪ್ ಸೇವಾ ಸಮಿತಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು ಮರವಿ ಮಣಿಕಂಠ ನಾಯಕ್ ಚಾಮರಾಜನಗರ ನಮಸ್ಕಾರ ನಾನು ಜಗದೀಶ್ ಜಗಿ ನಾನು ಚಾಮರಾಜನಗರಕ್ಕೆ ಬಂದಿದ್ದೆ ಅಮಿಷವಾಡಿ ಚಾಮರಾಜನಗರ ಜಿಲ್ಲೆ ಅಮಚವಾಡಿಯನ್ನ ಗ್ರಾಮದಲ್ಲಿ ಇಚ್ಚಾ ಸುದೀಪಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಇಪ್ಪತ್ತೆಂಟನೇ ತಾರೀಕಿಂದ ಮೂರನೇ ತಾರೀಕವರೆಗೂ ಅದ್ದೂರಿಯಾಗಿ ಕ್ರೀಡಾ ಕ್ರೀಡಾಕೂಟಗಳನ್ನ ಆಯೋಜಿಸ್ತಾರೆ ಅದರಲ್ಲಿ ಕ್ರಿಕೆಟು ಮೊದಲನೇದು ಕ್ರಿಕೆಟ್ಗಳನ್ನ ಆಡಿಸಿ ಅದನ್ನು ಅವಾರ್ಡುಗಳು ಅಂದರೆ ವಿನ್ನಿಂಗ್ ಪ್ರೈಸಸ್ಗಳು ಕೊಡೋದ್ರ ಮೂಲಕ ಸಮಾಜ ಸೇವೆಗಳನ್ನ ಮಾಡ್ಕೊಳ್ತಾ ಅನ್ನದಾನಗಳನ್ನ ಮಾಡ್ಕೊತ ಎಲ್ಲ ಅಭಿಮಾನಿಗಳು ರಕ್ತದಾನವನ್ನು ಮಾಡ್ತಾ ಒಳ್ಳೊಳ್ಳೆ ಸಮಾಜಮುಖಿ ಕೆಲಸಗಳಿಗೆ ತೊಡಗಿಸ್ಕೊಂಡಿದ್ದಾರೆ ಇದು ನಮ್ಮ ಇಚ್ಚಾ ಸುದೀಪಣ್ಣನವರ ಅಭಿಮಾನಿಗಳಿಗೆಲ್ಲ ವಿಜ್ವಲ್ ಖುಷಿ ಕೊಡುವಂಥ ವಿಷಯ ಎಲ್ಲ ನೀವೆಲ್ಲೇ ಇಲ್ಲಿಗೆ ನೋಡಿ ಕಿಚ್ಚ ಸುದೀಪಣ್ಣನವರ ಹುದ್ದ ಹಬ್ಬ ಅಂದಾಗೆಲ್ಲ ಅಭಿಮಾನಿಗಳಿಗೆ ಸ್ವತಃ ಒಂದು ದೊಡ್ಡ ಹಬ್ಬ ಆಗುತ್ತೆ ಆ ಹಬ್ಬನ ತುಂಬ ವಿಜೃಂಭಣೆಯಿಂದ ಈ ರೀತಿ ವಿವಿಧವಾದಂಥ ವಿವಿಧ ವಿಧವಾದಂಥ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರ ಮುಖಾಂತರ ನಮ್ಮ ಕಿಚ್ಚ ಸುದೀಪಣ್ಣನ ಅಭಿಮಾನಿಗಳು ಉದಯವಂತರು ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತ ಈ ಮೂಲಕ ಹೇಳ್ತೀನಿ ಆಲ್ ದಿ ಬೆಸ್ಟ್ ಈ ಒಂದು ಅಮಚವಾಡಿ ಗ್ರಾಮದ ಎಲ್ಲ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಆ ಒಂದು ಟೋಟಲ್ ಕಿಚ್ಚ ಅವರ ತಂಡಕ್ಕೆ ಒಳ್ಳೆಯದಾಗಲಿ ಇದೇ ರೀತಿ ಒಳ್ಳೊಳ್ಳೆ ಕೆಲಸಗಳನ್ನ ನೀವು ಮಾಡ್ತಾ ಹೋಗಿ ಹಾಗೇ ಚಾಮರಾಜನಗರ ಜಿಲ್ಲೆಯಲ್ಲಿ ನಮ್ಮ ನಾಗೇಂದ್ರ ಅವರು ಉತ್ತಮ ರೀತಿಯಲ್ಲಿ ಕಿಚ್ಚ ಸುದೀಪಣ್ಣವನ್ನ ಕಿಚ್ಚ ಸುದೀಪಣ್ಣ ಅವರ ಸಂಘವನ್ನು ಕಟ್ತಾ ಬೆಳೆಸ್ತಾ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀರಾ ಥ್ಯಾಂಕ್ ಯು ನಾಗೇಂದ್ರ ಈ ಒಂದು ನಿಮ್ಮ ವೇದಿಕೆ ಮುಖಾಂತರ ಆ ಜಿಲ್ಲಾಧ್ಯಕ್ಷರಿಗೂ ಸಹ ನಾವು ಒಂದು ಥ್ಯಾಂಕ್ಸ್ ಹೇಳ್ತೀನಿ ಒಂದು ಸಂಘವನ್ನು ಕಟ್ಟಿ ಬೆಳೆಸೋದು ನಿಜವಾಗ್ಲೂ ತಮಾಷೆ ಮಾತಲ್ಲ ಸುತ್ತ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಅಧ್ಯಕ್ಷಗಳನ್ನೆಲ್ಲ ವಿಶ್ವಾಸ ತಗೊಂಡು ಎಲ್ಲ ಕಡೆ ಈ ಥರ ಕಾರ್ಯಕ್ರಮಗಳನ್ನ ಆಯೋಜನೆಗಳನ್ನ ಮಾಡ್ಕೊಳ್ತಾ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಈ ಒಂದು ಕಿಚ್ಚ ಸುದ್ದೀಪನವ್ರನ್ನ ಅಸೋಸಿಯೇಷನ್ ಈ ಒಂದು ಮಟ್ಟಕ್ಕೆ ತಗೊಂಡ್ಬಂದಿದ್ದಾರೆ ಅಂದರೆ ನಿಜವಾಗ್ಲೂ ನಮ್ಮ ಮುಖ್ಯ ಸಂಘ ಏನಿದೆ ಕೇಂದ್ರ ಬಲೆ ಕಿಚ್ಚ ಸುದೀಪ ಸೇನಾ ಸಮಿತಿ ಬೆಂಗಳೂರು ಈ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಅಧ್ಯಕ್ಷಗಳಿಗೆ ತುಂಬ ಖುಷಿ ಕೊಡುವಂಥ ವಿಷಯ ಥ್ಯಾಂಕ್ ಯು ಒಳ್ಳೆಯದಾಗಲಿ ಈ ಒಂದು ಕ್ರೀಡಾಕೂಟ ಆಗಲಿ ಅಂತ ಈ ಮೂಲಕ ಕೇಳ್ಕೊಳ್ತೀವಿ ಥ್ಯಾಂಕ್ ಯು ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತರಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ